ಸಂಗೀತ, ಸಾಹಿತ್ಯ, ಈ ಚಿತ್ರಕಲೆ, ಆಮೇಲೆ ಕುಸ್ತಿ, ಯೋಗ ಹಾಗಂಥದ್ದು ನಮಗೆ ಗೊತ್ತಿಲ್ಲ.
ಓ ಹೋ ಹೋ.
ಅಂದ್ರೆ ಅಷ್ಟು ಏ ವತನ್ದಾರ್ ಮನೆತನ ಅಂತ ಕರಿತೀವಲ್ಲ, ಊರಲ್ಲಿ ಒಂದು ಏನೋ ಎಲ್ಲಿ ಯಾವುದೇ ಇರಲಿ, ಇನ್ನೊಬ್ರಿಗೆ ಏನೋ ತೊಂದರೆ ಆದರೆ, ಅವು ಏನೋ ಕಿರಿಕಿರಿ ಆದರೆ ಪ್ರತಿಯೊಂದಕ್ಕೂ ನ್ಯಾಯ ನಿಬಂಧನೆ ಬರೋರಿಲ್ಲೆಲ್ಲ.
ಹಾಂ ಹಾಂ ಹೌದು ಹೌದು. ಓ ಹೋ ಹೋ.
ಬಂದಾಗ ಬಹಳ ನಿಷ್ಠುರತೆ. ಎಲ್ಲನ ಇವನು ನನಗೆ ಬೇಕಾದವ, ಇವನಿಗೆ ನಾನು ಹಿಡ್ಕೊಂಡು ಮಾತಾಡ್ಬೇಕು, ಅವನು ಬೇಡ, ಹಂಗಲ್ಲ.
ಹ್ಞೂ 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 ಹ್ಞೂ.
ನ್ಯಾಯ ನ್ಯಾಯ. ಅದು ಮಕ್ಕಳು ತಪ್ಪು ಮಾಡಿದ್ರು ಕೂಡ ನೂರು ಜನರಾದ್ರೆ ನೀನು ತಪ್ಪು ಮಾಡಿದೆ ಅಂತ ಹೇಳೋರು. ಅಂದ್ರೆ ಸರ್ ಭಾಳ ದಿನ ಆಯ್ತು ಬಿಟ್ಟಿನಿ, ಆದರೂ ಸುಮ್ಮನೆ ನಿಮ್ಗೋಸ್ಕರ ಒಂದು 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 ಜಲಕ್ ಬ
ಮ್ಯೂಸಿಕ್ ಹಾಂ. ಇಲ್ಲ ಇಲ್ಲ, ನನಗೆ ಕೇಳೋಂತ ಆಸೆ. ಸೊ ಇಲ್ಲಿವರೆಗೂ ತಮಗೆ ಸಂದಂಥ ಪ್ರಶಸ್ತಿಗಳು ಯಾವ್ಯಾವು?
ಹ್ಞೂ ಸರ್, ಇಲ್ಲಿವರೆಗೂ ಹಂಗೆ ಏನೋ ನಾನು ಮಾಡ್ತಕ್ಕಂಥದ್ದಕ್ಕೆ ಒಂದು ಪ್ರೋತ್ಸಾಹ ರೂಪದಲ್ಲಿ ಸಾಕಷ್ಟು ಪ್ರಶಸ್ತಿ ಪುರಸ್ಕಾರಗಳು ಬಂದಿದೆ.
ಹಾಂ ಹಾಂ.
ಚಿತ್ರಕಲೆ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಎಲ್ಲ ಸಾಹಿತ್ಯಕ್ಕಾಗಿರ್ಬೋದು. ಅದ್ರ ಚಿತ್ರಕಲೆಗೆ ಬಂದಿರತಕ್ಕಂಥದ್ದು ಈ ಕರ್ನಾಟಕ ಸರ್ಕಾರದಿಂದ ಒಂದು ವಿಪ್ರಶ್ರೀ ಅಂತ ಹೇಳೋದು ಪ್ರಶಸ್ತಿ ಬಂತು.
ಹ್ಞೂ ಹ್ಞೂ. ಓಕೆ.
ಅಂದರೆ ಆಮೇಲೆ
ಈ ಪೇಂಟಿಂಗ್ಸ್ಗಂತ ಸಪ್ರೇಟ್ ಇರ್ತಾವಲ್ಲ ಅವಾರ್ಡ್ಸು?
ಹಾಂ ಅಂದರೆ ಅವ್ರವರು ಕೆಲವು ಕೆಲ ಜನ ಸ ಕಲಾವಿದರಿಗಂತ ಕೊಡ್ತಾರೆ, ಸಂಗೀತ ಕಲಾವಿದರಿಗೆ, ಚಿತ್ರ ಕಲಾವಿದರಿಗೆ ಅಂತ ಬೇರೆ ಬೇರೆ ಮಾಡಿರ್ತಾರೆ ಅದನ್ನು.
ಓಕೆ. ಹಾಂ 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 ಹಾಂ. Okay okay.
ಆಮೇಲೆ ಈ ಸುರ್ಪೂರು ಅರಸು ಮನೆತನದಿಂದ ಅವರ ನಾಲ್ವಡಿ ರಾಜ ವೆಂಕಟಪ್ಪ ನಾಯಕ ಅಂತ ಹೇಳೊಂದು ಪ್ರಶಸ್ತಿ ಅವರು ದರ್ಬಾರ್ನವರು ರಾಜಮನೆ ಅರಸು ಮನೆ ತಂದವ್ರು ಕೊಟ್ಟರು ಅದನ್ನು.
ಹೌದು, ಅದನ್ನೇ. ಹಾಂ ಹಾಂ ಹಾಂ. ಯಾವಾಗ ಕೊಟ್ಟಿದ್ದು?
ಸರ್, ಈಗ ನನಗೊಂದು ಮೂರು ವರ್ಷ ಆಗಿರ್ಬೋದು, ಮೂರು ವರ್ಷದ ಹಿಂದ್ಗಡೆ ಆಗಿರ್ಬೋದು ಅದನ್ನು.
ಮೂರು ವರ್ಷ.
ಪ್ರತಿ ವರ್ಷ ಅವ್ರು ಕೊಡ್ತಾ ಬರ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಮೊದಲನೇ ಸರಿ ನಮಗೆ ಅದನ್ನು ಕೊಟ್ಟರು.
ಓಕೆ ಓಕೆ ಓಕೆ.
ಆಮೇಲೆ ಜಿಲ್ಲಾಡಳಿತದಿಂದ ಗಣರಾಜ್ಯೋತ್ಸವ ಪ್ರಶಸ್ತಿ.
ಸೊ ಇದನ್ನೆಲ್ಲ ಹೇಗೆ ಆಯ್ಕೆ ಮಾಡೋದವರು?
ಸರ್, ಅವ್ರೊಂದು ಕಮಿಟಿ ಮಾಡ್ಕೊಂಡಿರ್ತಾರೆ ಅವರು, ಎಲ್ಲೆಲ್ಲಿ ಕಲಾವಿದರು ಇರ್ತಾರೋ ಅಲ್ಲಿ ಹುಡುಕಾಡಿ ಅವರು ಆ ಒಂದು ಅದು ಅವರೆಲ್ಲ ಆರ್ಟ್ಗಳೆಲ್ಲ ಕಲೆಕ್ಟ್ ಮಾಡಿ ಹಾಗೇನೋ ಮಾಡಿ ಒಂದು ಮಾಡ್ತಾರೆ ಅವರು.
ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ. ಹ್ಞೂ. Okay okay okay.
ಆಮೇಲೆ ಜಿಲ್ಲಾಡಳಿತದಿಂದ ಗಣರಾಜ್ಯೋತ್ಸವ ಪ್ರಶಸ್ತಿ, ಆಮೇಲೆ ಸಾಕಷ್ಟು ಸಂಘ ಸಂಸ್ಥೆಗಳಿಂದ ಪ್ರಶಸ್ತಿಗಳು.
ಹ್ಞೂ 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 ಹ್ಞೂ. ಅದೇ ನೋಡ್ತಾ ಇದ್ದೆ, ನೋಡಿದೆ ಇಲ್ಲೆಲ್ಲ ಕಾಣ್ತಿದೆಲ್ಲ.
ಆಮೇಲೆ ಹಾಂ
ಸೊ ಪ್ರತಿಯೊಂದು ಯಾವುದು ಈ ಫಂಕ್ಷನ್ ಅನ್ನಂಗಿಲ್ಲ ಅಷ್ಟೊಂದು.
ಈ ಬಾರಿ ದಸರಾ ಉತ್ಸವದಲ್ಲಿ ವರ್ಷದ ವಿಶೇಷ ವ್ಯಕ್ತಿ ಅಂತ ಹೇಳಿ ನಮ್ಮೂರವರು, ನಮ್ಮೂರಲ್ಲಿ ದಸರಾ ಉತ್ಸವ ಸಮಿತಿ ಇದೆ.
ಹೌದಾ? ಓ ಹೋ ಹೋ
ಕಳೆದ ಬಾರಿ ಅದು ವಿಶೇ ವರ್ಷದ ವಿಶೇಷ ವ್ಯಕ್ತಿ ಅಂತ ಹೇಳಿ ಅವರು ಕೊಟ್ಟರು ಗುರುತಿಸಿ.
ಓ ಹೋ ಹೋ.
ಸಾಕಷ್ಟೆಲ್ಲ ಎಲ್ಲರೂ ಅದಕ್ಕೆ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಕಲೆಗೆ ಪ್ರೋತ್ಸಾಹನೇ ಬಹಳ ಮುಖ್ಯ.
ಹೌದು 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 ಹೌದು. ನಿಜ. ಪ್ರೋತ್ಸಾಹ ಇದ್ರೆ ಇನ್ನೂ ಒಂಚೂರು ನಮ್ಗೆ ಹುಮ್ಮಸ್ ಬರ್ತದೆ, ಇನ್ನೂ ಏನಾದ್ರು ಡಿಫ್ರೆಂಟ್ ಆಗಿ ಹೋಗೋಣ ಅಂತ.
ಯಾಕಂದ್ರೆ ಕಲೆಗೆ ಒಂದು ಚಪ್ಪಾಳೆ, ಈ ಪ್ರೋತ್ಸಾಹ ಏನದಲ್ಲ, ಇದೇ ದೊಡ್ಡದು ಹ್ಮ್ ಕಲಾವಿದ ಬೆಳಿಲಿಕ್ಕೆ.
ಹೌದು, ದೊಡ್ಡ ದೊಡ್ಡ ನಿಜ. ಹೌದು. ಜೊತೆಗೆ ನಿಮ್ಮ ಮತ್ತೆ ಕಾಶಿನಾಥ್ ಅವರ ಒಡನಾಟ.
ಹ್ಮ್ ಈ ಕಾಶಿನಾಥ್ ಅವ್ರಿಗೂ ನಮಗೂ ಮೊದಲು ಪರಿಚಯ ಇರಲಿಲ್ಲ.
ಓಹೋ.
ಆದ್ರೆ ಮಳ್ಳಿಯಲ್ಲಿ ಸಾಕಷ್ಟು ಅವ್ರಲಿಂದ, ಯಾಕಂತಂದ್ರೆ ಅದ್ಭುತವಾಗಿ ಅವರು ತಮ್ಮ ವೃತ್ತಿಯಲ್ಲಿ ಅಂದ್ರೆ ಈ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳೆಲ್ಲ ಮಾಡುವಲ್ಲಿ ಅದ್ ನಿಪುಣರವರು ಗುರ್ತಿತ್ತು.
ಹೌದು ಹೌದು.
ಆದ್ರೆ ಅವ್ರಿಗೆ ನಮ್ಮ ಮುಖಾಮುಖಿ ಆದದ್ದು ಸುರಪುರದಲ್ಲಿ. ಅದೇ ಈ ನನ್ನ ಆ ಪ್ರಶಸ್ತಿ ನನಗೂ ಮತ್ತು ಅವರಿಗೂ ಆಯ್ತು, ಒಟ್ಟಿಗೆ ಬಂದಿರೋದು.
ಓ, ಅಂದ್ರೆ ಅವಾರ್ಡ್ ತಗೊಳಕ್ ಹೋದಾಗೆ. ಹಾ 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 ಹಾ. ಒಟ್ಟಿಗೆ ಬಂದಿರೋದು ಹಂಗಾರೆ. ಹಾ ಹಾ ಹಾ.
ಆವಾಗಲಿಂದ ಕಾಶಿನಾಥ್ ಅವರ ಪರಿಚಯ ಆಯಿತು.
ಹ್ಮ್ ಹ್ಮ್
ನಂತರ ಇತ್ತೀಚೆಗೆ ಒಬ್ಬರು ಮೈಸೂರಿನ ಕಲಾವಿದರು, ಅಭಿಮಾನದಿಂದ ನನಗೆ ಒಂದು ಹನುಮಂತ ದೇವರ ಮೂರ್ತಿ ಕಲ್ಲಿನಲ್ಲಿ ಕೆತ್ತಿ ಕೆತ್ತಿ ಕೊಟ್ಟರು ನನಗೆ ಅವರು.
ಹ್ಮ್ ಇದೆಯಾ ಇವಾಗ ಅದು?
ಅಲ್ಲಿ ದೇವ್ರ ಮನೆಯಲ್ಲಿ ಇಟ್ಟಿದ್ದೀನಿ.
ಓ ದೇವ್ರು, ಹೌದಾ?
ಹ್ಮ್ ಅಲ್ಲಿದೆ.
ಹಾಂ ಹಾಂ
ಅದಕ್ಕೊಂದು ಕವಚ ಮಾಡಿಸ್ಬೇಕಾಗಿತ್ತು. ಅವಾಗ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಅದ್ಭುತವಾಗಿ ಅದಕ್ಕೆ ಒಂದು ಬೆಳ್ಳಿ ಕವಚವನ್ನು ಮಾಡಿಕೊಟ್ರು.
ಹಾಂ ಹಾಂ. ಓಹೋ,
ಹಿಂಗಾಗಿ ಅದು ನಮ್ಗೆ ಅವರಿಗೆ ಯಾವತ್ತೂ ಅದು ಒಂದು ಒಡನಾಟ ಪ್ರಾರಂಭ ಆಗಿ ನಮ್ಗೇನೇ ಬೇಕಾದರೂ ಸ್ವಲ್ಪ ಅವರಿಗೆ ತೊಂದರೆ ಕೊಡ್ತೀವಿ ನಾವು ಹಾಗಾಗಿ.
ನಿಜ ನಿಜ. ಸೊ ಇದನ್ನ ಏನ್ ನಿಮ್ಮ ಕಲೆ ಇದೆ ಅಲ್ವಾ, ಇದನ್ನ ನಿಮ್ಮ ತಂದೆಯವರಿಂದ ರೂಢಿಗತ ಆಯಿತು ಅಂತ ಕೇಳ್ಪಟ್ಟೆ, ಅದು ಹೇಗೆ?
ಹಾ ಹೌದು ಹ್ಮ್ ಸರ್, ಮೊದಲೇ ಮಾತು ನಮ್ಮ ತಂದೆಯವರ ಹೆಸರು ಸುರೇಂದ್ರ ರಾವ್ ಕುಲಕರ್ಣಿ ಅಂತ ಹೇಳಿ.
ಹಾ ಹಾ
ಅವರು ಅನೇಕ ದಾಸ ಸಾಹಿತ್ಯ, ಆಮೇಲೆ ಪ್ರಸ್ತುತ ಈಗೇನು ವಿದ್ಯಮಾನಗಳೇನಾವಲ್ಲ, ರಾಜಕೀಯ ಆಗಿರಬಹುದು, ಇನ್ನೊಂದಾಗಿರ್ಬೋದು, ಅಲ್ಲಿ ಏನಾದರೂ ಒಂದು ಅವರಿಗೆ ತಪ್ಪು ಕಂಡು ಬಂದರೆ ಅದನ್ನು ವಿಡಂ ಅದನ್ನು ಹಾಡು ಬರೆಯುವ ಮೂಲಕ ಅದನ್ನು ಜನರಿಗೆ ತಲುಪಿಸ್ತಕ್ಕಂಥದ್ದು.
ಹ್ಮ್ ಓ
ಆಮೇಲೆ ಸಾಕಷ್ಟು ಲೇಖನಗಳು, ಪೇಪರ್ಗೆಲ್ಲ ಲೇಖನಗಳೆಲ್ಲ ಬರಿತಾ ಇದ್ರು.
ಹ್ಮ್ ಹ್ಮ್
ಆಮೇಲೆ ಅವರು ಚಿಕ್ಕಂದಿನಿಂದಲೂ ಕೂಡ ಸಂಗೀತ, ಸಾಹಿತ್ಯ, ಈ ಚಿತ್ರಕಲೆ, ಆಮೇಲೆ ಕುಸ್ತಿ, ಯೋಗ, ಅದು ನನಗೆ ಹೇಳಲಿಕ್ಕಾಗಲ್ಲ.
ಓ ಹೋ ಓ
ಅಂದ್ರೆ ಅವ್ರಿಗೆ ಏನೇನು ಬರ್ತಿತ್ತು ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ. ಅಂದ್ರೆ ಅಷ್ಟು ಏನು ಕೊಟ್ರು ವಾದ್ಯ ಕೊಟ್ಟರು ನುಡಿಸೋರು, ಯಾವುದೇ ಒಂದು ಇದರ ಮೇಲೆ ಹಾಡು ಬರೀತಕ್ಕಂಥದ್ದಾಗಿರ್ಬಹುದು, ಎಲ್ಲದರಲ್ಲೂ ಕೂಡ ಬಹಳ ಪ್ರಬುದ್ಧರವರು ಈ ಥರ.
ಹ್ಮ್ ಹ್ಮ್ ನಿಪುಣರಾಗಿದ್ರು ಅಂತಲ್ಲಿ
ಈಗ ಅವ್ರ ಇದೇ ನನಗೆ ಒಂಚೂರು ಏನೋ ಒಂದು ಐದು ಪೈಸಾದಷ್ಟು ಆ ನೆರಳು ನನಗೆ ಬಿದ್ದಿರಬಹುದು ಅಂತ ಅನ್ಕೊಂಡಿದ್ದೀನಿ ಅಷ್ಟೇ.
ಜಾಸ್ತಿನೇ ಇದೆ. ಹ್ಮ್. ಅವರ ಜೀವನ ಹೇಗಿತ್ತು ಅಂದ್ರೆ ಅಂದ್ರೆ ಅವರ ಲೈಫ್ ಸ್ಟೈಲು ತಂದೆಯವ್ರದ್ದು?
ಅಂದ್ರೆ ಅವ್ರದ್ದೊಂದು ವಿಶೇಷತೆ ಏನಂತಂದ್ರೆ ಬಹಳ ನಿಷ್ಠುರವಾದಿಗಳು.
ಹ್ಮ್ ಹಾ ಹಾ
ನಿಷ್ಠುರವಾದಿಗಳು ಯಾಕಂತಂದ್ರೆ ಆ, ಈಗ ನಮ್ಮೆಲ್ಲ ವತನ್ದಾರ್ ಮನೆತನ ಅಂತ ಕರಿತೀವಲ್ಲ, ಊರಲ್ಲಿ ಒಂದು ಏನೋ ಎಲ್ಲಿ ಯಾವುದೇ ಇರಲಿ, ಇನ್ನೊಬ್ರಿಗೆ ಏನೋ ತೊಂದರೆ ಆದ್ರೆ, ಅವು ಏನೋ ಕಿರಿಕಿರಿ ಆದ್ರೆ ಪ್ರತಿಯೊಂದಕ್ಕೂ ನ್ಯಾಯ ನಿಬಂಧನೆ ಬರೋರು ಇಲ್ಲೆಲ್ಲ.
ಹಾ ಹಾ ಹೌದು ಹೌದು. ಓ ಹೋ ಹೋ
ಆ ಬಂದಾಗ ಬಹಳ ನಿಷ್ಠುರತೆ. ಎಲ್ಲನ ಇವನು ನನಗೆ ಬೇಕಾದವ, ಇವನಿ ನಾನು ಹಿಡ್ಕೊಂಡು ಮಾತಾಡ್ಬೇಕು, ಅವನು ಬೇಡ, ಹಂಗಲ್ಲ.
ಹ್ಮ್ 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 ಹ್ಮ್
ನ್ಯಾಯ ನ್ಯಾಯ. ಅದು ಮಕ್ಕಳು ತಪ್ಪು ಮಾಡಿದ್ರು ಕೂಡ ನೂರು ಜನರಂದ್ರೆ ನೀನು ತಪ್ಪು ಮಾಡಿದೆ ಅಂತ ಹೇಳೋರು. ಅಂದ್ರೆ ಆ ಥರದ್ದೊಂದು ಇದು ಅವ್ರಿಗೆ.
ಹಾ ಸರ್. ಓ
ಆಮೇಲೆ ಏನು ಮುಲಾಜ್ ಅನ್ನೋದಿಲ್ಲ, ಹಿಂಗ ಇದ್ದದ್ದನ್ನ ಇದ್ದಂಗೆ ಮಾತಾಡ್ತಕ್ಕಂಥವ್ರು.
ಒಟ್ನಲ್ಲಿ ಮುಲಾಜ್ ಅನ್ನೋದಿಲ್ಲ. ಹಾ, ನ್ಯಾಯ ಅಂದ್ರೆ ನ್ಯಾಯನೇ, ಅದು ಇದ್ದಂಗೆ ಮಾತಾಡುವಂಥದ್ದು. ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವರು ಒಂದ್ ರೀತಿ ಹೆಂಗಂದ್ರೆ ಈ ಮಕ್ಕಳ ಜೊತೆ ಕೂತ್ರೆ ಮಕ್ಕಳ ಹಂಗ ಇರೋರು, ಹಿರಿಯರ ಜೊತೆ ಕೂತ್ರೆ ಹಿರಿಯರ್, ಅಂದ್ರೆ ಆ ಥರದ್ದೊಂದು ಎಲ್ಲರ ಜೊತೆ ಆ ಬೆರಿತಕ್ಕಂಥದ್ದು.
ಮಕ್ಕಳಂಗೆ ಮೂಲತಃ ಇಲ್ಲಿ ಕೆಂಬಾಯವರೇ ಅಥವಾ ಏನಾದ್ರು?
ಸರ್ ಇಲ್ಲ, ನಾವು ಮೂಲತಃ ಇಲ್ಲಿಯವರೇ.
ಹ್ಮ್ ಹಾ ಹಾ
ಆದ್ರೆ ಎಷ್ಟು ಒಂದು ತೋವಿ ಅಂತ ಹೇಳಿ ಒಂದು ಊರು ಬರ್ತದಂತ ಆಂಧ್ರದೊಳಗೆ, ಅದು ಎಷ್ಟೋ ನೂರು ವರ್ಷದ ಹಿಂದೆ ಇಲ್ಲಿ ಬಂದಿದ್ರಂತ.
ಹಾ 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 ಓಹೋ,
ನಮಗೆ ನಮಗೆ ಇಲ್ಲಿ ಕರಿತಕ್ಕಂಥವ್ರು ಹಳಿ ಜನ ಎಲ್ಲ ನಮಗೆ ತೋವಿಯರಂತೆ ಕರೀತಾರೆ, ತೋವಿ ತೋವಿ ಅಂತ ಕರೀತಾರೆ, ನಮ್ಮ ಮನೆತನ ತೋವಿ ಮನೆತನ ಅಂತ ಕರೀತಾರೆ.
ಹೌದು, ತೋವಿ ತೋವಿ ತೋವಿ.
ಯಾಕಂದ್ರೆ ಏನೋ ಅಲ್ಲಿಂದ ಬಂದೀವಂತ ನಾವು, ಅದು ಎಷ್ಟು ನೂರು ವರ್ಷ ಗೊತ್ತಿಲ್ಲ ಅದನ್ನ.
ಹಾ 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 ಗೊತ್ತಿಲ್ಲ ಗೊತ್ತಿಲ್ಲ.
ಈಗ ಇದೇ ಊರು ವತ್ತನ್ಕಿ, ಆಮೇಲೆ ಇಲ್ಲಿ ಫತ್ತೇಪುರ ಅಂತ ಒಂದು ಊರು, ಆ ಊರು ವತ್ತಂದಾರು.
ಹಾ ಹಾ ಎಷ್ಟು ಜನ ತಾವು ಎಲ್ಲ ಫ್ಯಾಮಿಲಿ ಅಣ್ತಂದ್ರು?
ಸರ್ ನಾವು ಎಂಟು ಜನ ಮಕ್ಕಳ, ನಾವು ಎಂಟು ಜನ ಮಕ್ಕಳು.
ಎಂಟು ಜನ. ಓಹೋ
ಈಗ ಆರು ಜನ ಅಕ್ಕಂದ್ರು, ಇಬ್ಬರು ನಾವು.
ಓ.
ಓಹೋ.
ಒಬ್ಬರು ನಮ್ಮ ಅಕ್ಕ, ಹಿರಿಯ ಅಕ್ಕ ಒಬ್ಬರು ಎಕ್ಸ್ಪೈರ್ಡ್ ಆದ್ರು, ಚಂಪಾ ಅಂತ ಹೇಳಿ. ಈಗ ನನ್ನ ಆರ್ಟ್ ಗ್ಯಾಲರಿಗೆ ಚಂಪಾ ಆರ್ಟ್ ಗ್ಯಾಲರಿ ಅಂತ ಇಟ್ಟಿದ್ದೀನಿ ನಾನು.
ಹ್ಮ್ ಹ್ಮ್ ಹ್ಮ್. ಹೌದ್ರಿ? ಹಾಂ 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 ಹಾಂ
ಹಾಂ ಹಾಂ ನಮ್ಮ ನಮ್ಮ ಅಜ್ಜಿ ಹೆಸರು ಚಂಪಾ, ಅದನ್ನು ನಮ್ಮ ಅಕ್ಕಗಿಟ್ಟಿದ್ರು.
ಹಾಂ ಹಾಂ. ಅಕ್ಕ
ಈಗ ಅವ್ರ ಹೆಸರು ನೆನಪಿಗೆ ಇರಲಿ ಅನ್ನೋ ದೃಷ್ಟಿಯಿಂದ ಚಂಪಾ ಆರ್ಟ್ ಗ್ಯಾಲರಿ ಅಂತ ಇದಕ್ಕೆ ಹೆಸರಿಟ್ಟಿದ್ದೀನಿ.
ಗ್ಯಾಲರಿಗೆ. ಓಹೋ.
ಆಮೇಲೆ ನಮ್ಮ ತಂದೆಯವರ ವೃತ್ತಿಯಲ್ಲಿ ವಿಲೇಜ್ ಅಕೌಂಟೆಂಟು, ಹಾಂ, ಅಂದ್ರೆ ಪಟ್ಟೆದಾರಿಕೆ ಕುಲಕರ್ಣಿಕೆ ಅಂತ ಇತ್ತು.
ವಿಲೇಜ್ ಅಕೌಂಟೆಂಟ್. ಹಾಂ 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 ಹಾಂ.
ಆ ಗೌರ್ಮೆಂಟ್ ಇದಾದ ತಕ್ಷಣ ಗೌರ್ಮೆಂಟಲ್ಲಿ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಸಾಕಷ್ಟು ಊರುಗಳಿಗೆಲ್ಲ ಅವರು ಜಾಬ್ ಮಾಡಿ ಬಂದಾರೆ. ಅದರಲ್ಲೇ ಕೂಡ ಎಲ್ಲ ಸಾಹಿತ್ಯ ಕೃಷಿ, ಸಂಗೀತ, ಚಿತ್ರಕಲೆ ಇದನ್ನೆಲ್ಲ ಮಾಡ್ತಾ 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 ಬಂದರು.
ಹ್ಞೂ ಹ್ಞೂ ಹ್ಞೂ. ಓಹೋ, ಅದನ್ನೇ ಅದನ್ನ ತಮಗೂ ಕೂಡ ಪರಂಪರೆ ಬಳುವಳಿಯಾಗಿ ಬಂದಿರತಕ್ಕಂಥದ್ದು.
ಅದೇನು ಬಳವಳಿಯಾಗಿ ಬಳವಳಿಯಾಗಿ ಬಂದಿರತಕ್ಕಂಥದ್ದು
ತಮ್ಮ ಅಣ್ಣ ತಮ್ಮನು ಅಣ್ಣ ಅವ್ರೇನ್ ಮಾಡ್ತಿದ್ದಾರೆ?
ಸರ್. ನಮ್ಮ ಅಣ್ಣ, ಈಗ ಐದು ಜನ ಅಕ್ಕಂದ್ರು, ಅವರೆಲ್ಲ ಮದುವೆ ಮಾಡಿಕೊಟ್ಟಿವಿ.
ಹಾಂ, ಓಕೆ.
ಈಗ ನಮ್ಮ ಅಣ್ಣ ಅವರು ಪಂಚಾಯತಿ ಡೆವಲಪ್ಮೆಂಟ್ ಆಫೀಸರ್ ಇದ್ದಾರೆ, P D O ಇದ್ದಾರೆ.
ಹ್ಞೂ. ಓ, P D O. ಹ್ಞೂ ಹ್ಞೂ ಹ್ಞೂ.
ಈಗ ಅವ್ರದ್ದು ಊ ಸದ್ಯ ಅಲ್ಲಿ ಡ್ಯೂಟಿಗೆ ಹೋಗ್ಯಾದಾರ ಅವರು.
ಓಕೆ ಓಕೆ. ಇಲ್ಲೇ ಕೆಂಪವೆಲ್ಲ?
ಇಲ್ಲ ಸರ್, ಅವರು ಡ್ಯೂಟಿ ತುಮಕೂರಲ್ಲಿದೆ, ವಡಗೇರ್ ವಡಗೇರ್ ತಾಲೂಕು ತುಮಕೂರು ಅಲ್ಲಿದೆ.
ತುಮಕೂರು ಅಲ್ಲೇ. ಓಹೋ, Okay okay okay. ಈ ಸಂಗೀತ ಕಡೆ ಒಲವು ಹೇಗೆ ಮೂಡುತ್ತೆ ತಮಗೆ?
ಅದೇ ಅದು ಬಂದದ್ದು ನಮ್ಮ ತಂದೆಯವರಿಂದ ಎಲ್ಲನೂ.
ತಂದೆಯವರಿಂದನೇ ಇದು.
ಬ ಯಾಕಂದ್ರೆ ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲರೂ ಹಾಡು ಹಾಡ್ತೀವಿ, ಎಲ್ಲರೂ ಹಾಡು ಹೇಳ್ತೀವಿ.
ಹಾ. ಓ, ಎಲ್ರು. ಹ್ಮ್ ಹ್ಮ್ ಹ್ಮ್.
ಆಮೇಲೆ ನಮ್ಮ ತಂದೆಯವರೆಲ್ಲ ಈ ಭಜನೆ ಮಾಡೋರು, ಇಲ್ಲಿ ಹನುಮಂತ ದೇವ್ರ ಗುಡಿ ಅದ, ಅಲ್ಲಿ ಭಜನೆ ಮಾಡೋರು.
ಓಕೆ.
ಆ ಭಜನೆಗೆ ನಾವು ನಮ್ಮ ಅಣ್ಣ ಇವೆಲ್ಲ ನಾವು ಹೋಗೋದ್ರಿಂದ ಆ ಒಂದು ಸಂಸ್ಕಾರ ನಮ್ಮಲ್ಲಿ ಬೆಳೆದಿರ್ತಕ್ಕಂಥದ್ದು.
ಹ್ಮ್ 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 ಹ್ಮ್. ಹೌದು ಹೌದು ಹೌದು.
ನಮ್ಮ ಅಣ್ಣ ಶೇಷಗಿರಿ ಕುಲಕರ್ಣಿ ಅಂತ ಹೇಳಿ, ಅವ್ರಿಗೆ ತಾತಣ್ಣ ತಾತಣ್ಣ ಅಂತ ಕರೀತಾರೆ ಎಲ್ಲರೂ.
ಹ್ಮ್ ಹ್ಮ್ ಹ್ಮ್.
ಅವ್ರು ನಮ್ಮ ಅಣ್ಣನು ಹಾರ್ಮೋನಿಯಮು, ತಬಲ, ಹಾಡ ಅವರೆಲ್ಲ.
ನಿಮಗೆ ಯಾವೆಲ್ಲ ವಾದ್ಯಗಳು ನುಡ್ಸಕ್ ಬರ್ತದೆ?
ಸರ್ ಆಲ್ಮೋಸ್ಟ್ ಆಲ್ ತಬಲ ಬಾರಿಸ್ತೀನಿ, ಆಮೇಲೆ ಹಾರ್ಮೋನಿಯಮು, ಆಮೇಲೆ ಡೋಲಕ್ಕು, ದಮಡಿ,
ಹಾ. ಓ, ಓ, ಅದಕ್ಕೆ ಸಟ್ಟ ಎಲ್ಲ ಪೂರೈಕೆ
ಹಾಂ ಈ ಥರ ಎಲ್ಲ ನುಡಿಸ್ತೀನಿ. ಆಮೇಲೆ ಫ್ಲೂಟು.
ಹಾ ಹಾ.
ಅಂದರೆ ಇವು ಯಾವ ವಿದ್ಯೆಗಳು ಕಲ್ತದ್ದಲ್ಲ, ಕೇವಲ ಫ್ಲೂಟ್ ಮಾತ್ರ ಒಂದು ಆರು ತಿಂಗಳು ಇಲ್ಲಿ ಗೋವಿಂದರಾಜ್ ಬಮಲಾಪುರ್ ಅಂತ ಹೇಳೊಬ್ಬರು ಮ್ಯೂಸಿಕ್ ಟೀಚರ್ ಇದ್ದರು, ಗಂಗಾವತಿಯವರು.
ಹ್ಮ್ ಹ್ಮ್. ಓಕೆ.
ಅವರು ಕೊರೋನಾ ಟೈಮಲ್ಲಿ ಹೋದರು.
ಹಾ ಹಾ. ಓ.
ಅವರು ಲಾಸ್ಟ್ ಲಾಸ್ಟಿಗೆ ಅಂದ್ರೆ ನಮ್ಮ ಊರ್ಲಿಂದ ಟ್ರಾನ್ಸ್ಫರ್ ಆಗಿ ಹೋಗೋ ಮುಂದೆ, ಅಂದ್ರೆ ನಮಗೊಂದು ಆರು ತಿಂಗಳೇನೋ ಹೇಳಿದ್ರೇನೋ, ತಿರ್ಗಾ ಅವ್ರು ಆ ಕಡೆ ಹೋದ್ರು.
ಹ್ಮ್. ಹಾ.
ಮತ್ತೆ ನಮ್ಗೆ ಕಲೀಲಿಕ್ಕೆ ಆಗಲಿಲ್ಲ.
ಓಹೋ.
ಸುಮ್ಮನೆ ಇದ್ರ ಒಂದಿಷ್ಟೇನೋ ಕಲಿತಿದ್ವೇನೋ, ಅದು ಕಲೀಲಿಕ್ಕೆ ಆಗಲಿಲ್ಲ ನಮ್ಗೆ.
ಹಾ. ಒಂದಷ್ಟು ಫ್ಲೂಟಲ್ಲಿ ಕೇಳ್ಬೋದಲ್ಲ ಮ್ಯೂಸಿಕ್?
ಸರ್ ಭಾಳ ದಿನ ಆಯ್ತು ಬಿಟ್ಟಿನಿ, ಆದರೂ ಸುಮ್ಮನೆ ನಿಮಗೋಸ್ಕರ ಒಂದು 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 ಜಲಕ್ ಬ ಹ್ಞೂ.
ಇಲ್ಲ ಇಲ್ಲ, ನನಗೆ ಕೇಳೋಣ ಆಸೆ.
Wow, super sir.
ಸುಮ್ಮನೆ ಏನೋ ಒಂದು ಸ್ವಲ್ಪ ಭಾಳ ದಿನ ಆಯ್ತು ಪ್ರಾಕ್ಟೀಸ್ ಇಲ್ಲ.
Practice makes man perfect.
ಹಾ,
Yes.
Kadakol Madivalappa ನಮ್ಮ ತಂದೆಯವರು, ನಮ್ಮ ದೊಡ್ಡಪ್ಪವರು ಶಾಮರಾವ್ ಕುಲಕರ್ಣಿ ಅಂತ ಹೇಳಿದ್ರು. ಬಹಳ ಅದ್ಭುತ ಅವರು.
ಹಾಂ ಹಾಂ
ಯಾಕಂದ್ರೆ ಅವರೆಲ್ಲ ಭಜ ಅವರೆಲ್ಲ ಹಾಡ್ತಾ ಇದ್ರು.
ಹೌದು ಹೌದು.
ಆ, ಅವರು ವಿಶೇಷವಾಗಿ ಕಡಕೋಳ್ ಮಡಿವಾಳಪ್ಪನವರು ಯಾವ್ಯಾವ್ದು ಹಾಡು ಹಾಡ್ತಾ, ನಾವು ಭಾಳ ಸಣ್ಣವರಿದ್ದೀವಿ, ಅದನ್ನ ಯಾರು ನೆನಪಿಲ್ಲ ನನಗೆ.
ಓಕೆ.
ಆದ್ರೆ ಹಾಡ್ತಿದ್ರು.
ಹಾಂ ಹಾಂ ಹೌದು
ದೇವಿನ ನೆನೆಯಿರಿ ಭಾವ ಶುದ್ಧಿಯಲ್ಲಿ ಅಂತ ಒಂದು ಯಾವ್ದೋ ಹಾಡಾಯ್ತು, ಸ್ವಲ್ಪ ನೆನಪದ ನನಗೆ.
ಹೌದು ಹೌದು ಹೌದು.